ಲೇ ಧರ್ಮ್ಯಾ, ನನಗೆ ವೈರಿಯಾಗಿ ಕಳಸ ಬಂದಿರಿ ಯೋಜನೆಗೆ ಆಟ ನಡೆಸಿರುವೆ ಮಗನೇ. ಆದರೆ ನಿನಗೇನು ಗೊತ್ತು ಮಗನೇ, ಕಳಸ ಬಂಡಿರೋ ಯೋಜನೆ ಯಶಸ್ವಿಯಾದರೆ ಇಡೀ ನನ್ನ ಸರ್ವ ಆಸ್ತಲ ಮುನ್ನುಗಡೆ ಆಗುತ್ತೆ. ನಿನ್ನ ಕರ್ಮದ ಒಡಲಿಗೆ ಕರ್ಮದ ಬೆಂಕಿಯಾಗಿ ನಾ ಸುಡಿಲಿಲ್ಲ. ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಇಟ್ಟು ಕಣ್ಣು ಮೆಟ್ಟದೆ ಬಿಡಲಾರೆ ಈ ಪ್ರಶಾಂತ್ ಗೌಡ.
ನಾನು ಕಾಲು ಕಿತ್ತಿಟ್ಟರೆ ಊರಿಗೆ ಊರು ಪ್ರಳಯ. ನಾನು ಕೂಗಿದರೆ ಬಾನತ್ತರಗಳು ಮಿಂಚು ಬೊರಗೆರೆತದೆ. ಅಂತದರಲ್ಲಿ ನಾನು ಹಿಂಡ ಹುಲಿಗಳ ಗಂಡನೆಂದು ಹತ್ತೊಳಗೆ ತನಗೆ ಎದುರಾಗಿ ಗಣಪತಿ ಜಾತ್ರೆ ನಿಮಿತ್ತಾಗಿ ಹಮ್ಮಿಕೊಂಡಿರುವ ಕಬಡ್ಡಿ ಪಂದ್ಯದಲ್ಲಿ ನನಗೆ ವೈರಾಗಿ ನಿಂತಿರುವನಲ್ಲ ಆ ಬಡಪಾಯಿ ದರ್ಮ್ಯಾನ ತಮ್ಮ ಸಮರ್ಥ. ಸೇಡಿ ಸಭೆ ಬರ್ತಾರಲ್ಲ, ಶಿವನ ಪಾದ ಸೇರಿಕೊಂಡರು. ಅಂದು ಭಾರತ ಮತ್ತೆ ಹೆಮ್ಮೆ ಪುತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವನ ಕುತಂತ್ರ ಜಾಲಕ್ಕೆ ಸಿಲುಕಿ ತನ್ನ ಪ್ರಾಣವನ್ನೇ ಬಿಟ್ಟನ. ಇಂದು ಈ ಪ್ರಶಾಂತ ಗೌಡನ ಕುತಂತ್ರಕ್ಕೆ ಸಿಕ್ಕು ಧರ್ಮ ಚೀರನು. ಏ ಧರ್ಮ್ಯ, ಮಾಯದ ಜಿಂಕಾಗಿ ಸಿಲುಕೊಂಡಿರಲವೇ ನಿನ್ನ ತಮ್ಮಲಿಂದಲೇ ನಿನ್ನ ಅಂತ್ಯ ಸಂಸ್ಕಾರ. ಇನ್ನು ಬೆಳದಿಂಗ ಬೆಳಕಿನಲ್ಲಿ ಅರಳುವ ಮಲ್ಲಿಗೆ ಕತ್ತಲಲ್ಲಿ ಮಿನುಗುತ್ತಾಳೆ. ಅರೆ ತುಂಬಿ ತುಳುಕುವ ನಿನ್ನ ಹೆಂಡತಿ ನನ್ನ ಸೂಳೆ. ಲೇ ಧರ್ಮ, ರೈತ ಸಂಘಕ್ಕೆ ಒಡನಾಗಿ ರೈತ ಸೇನೆಯನ್ನು ಕಟ್ಟಿ ನೀರಾವರಿ ಯೋಜನೆಗೆ ಹೋರಾಟ. ಲೇ ಧರ್ಮ ಮಗನ, ಧರ್ಮಾದಿಗಳಿಂದ ಕೆಟ್ಟ ಬೇಸಿತರ ಅಸರ ಸೇನೆ ಕೋಟೆಯವನ ಹೇಗೆ ಚಿತ್ರ ಚಿತ್ರ ಚಿತ್ರಗೊಳಿಸಬೇಕೆನ್ನುವುದು ಈ ಪ್ರಶಾಂತ ಗೌಡನಿಗೆ ಚೆನ್ನಾಗಿ ಗೊತ್ತ. ಏಯ್! ಕಂತ್ರಿ, ಲೇ ಕಂತ್ರಿ, ಏನ್ ಮಾಡಕತ್ತೀಯ ಮಗನ?
ನಾಯಿಗೆ ಮಗುಗ ಏನು ಪರ್ಕಿಲ್ಲ ನೋಡ್ರಿ, ಹಂಗ್ಯಾಕ್ ಬರ್ಕತ್ತ ಹುಚ್ಚು ನಾಯಿಗತೆ.
ಏ, ಏನಂದಲ್ಲ ಹಲಕ ನನ್ನ ಮಗನ ಕಂತ್ರಿ?
ಏನು ಇಲ್ರಿ ಗೌಡ್ರ, ನಿಮಗ ಏನಾರ ಅಂದ್ರೆ ಈ ಚಿಕ್ಕನಂದಿ ಊರಾಗ ನಮ್ದು ಏನಾರ ಬಾಳೆ ನಡೀತೈತನ್ರಿ? ನಿಮ್ಮ ಲ್ಯಾಕ ಕೆಳಗಿಂದ ಮ್ಯಾಗ, ಮ್ಯಾಗಿಂದ ಕೆಳಗ ಆಗಿದ್ರೆ ಅದ್ನ ಸರಿ ಮಾಡ್ಕೋತ ಕೂತಿ ನೋಡ್ರಿ.
ನಮಸ್ಕಾರ ಸುತ್ತಳ್ಳಿಯ ಗೌಡ್ರಿಗೆ.
ಬಾ ಸಿರ್ದಾರ್ ಬಾ, ನಾನೇ ಹೇಳಿ ಕಳಿಸಿದ್ದೆ.
ಏನ್ ನನ್ನಿಂದ ಏನಾದ್ರೂ ಸಹಾಯ ಬೇಕಿತ್ತೆ ಗೌಡ್ರೆ?
ಏನು ಇಲ್ಲ ಸಿರ್ದಾರ್, ನಾನು ಹೇಳಿದ ಕೆಲಸ ಏನಾಯ್ತು?
ಕೊಟ್ಟ ಮಾತು ಇಟ್ಟ ವಿಶ್ವಾಸ ಎಂದೂ ತಪ್ಪೋಣಲ್ಲ ಈ ಶ್ರೀಧರ. ನೀವು ಹೇಳಿದ ಹಾಗೆ 20,000 ಹಣ ತಂದಿದ್ದೇನೆ, ತೆಗೆದುಕೊಳ್ಳಿ.
ಮೆಚ್ಚಿದೆ ಸಿರ್ದಾರ್, ಮೆಚ್ಚಿದೆ ನಿನ್ನ ಬುದ್ಧಿ ಚಾತುರ್ಯಕ್ಕೆ.
ನೀ ಯಾಕೋ ನಿಮ್ಮ ಅಪ್ಪ, ನಿಮ್ಮ ಅಜ್ಜ, ನಿಮ್ಮ ಮುತ್ಯ ಮೆಚ್ಚಬೇಕಲೇ ಅಪ್ಪ.
ಏಕಂತ್ರಿ ಏನು ನಾಯಿ ಮೇರೆಗೆ ತಗೊಂಡು ಕೂತಿರುವೆ?
ಏನಿಲ್ರಿ ಗೌರ, ಗಾಳ ಹಾಕಿದ ಮ್ಯಾಲ ಮೇನ್ ಬಳಿಯಲ್ಲ ಬೀಳ್ದ ಇರ್ತೈತೆ ಅಂದಿರ ಅನ್ಯಪ್ಪ ನೀವ?
ಸಿರ್ದಾರ್, ನಿನಗೆ ತಿಳಿದ ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಕುತಂತ್ರವಾದ ಕೆಲಸ ನಡೀತದೆ, ಅದು ನಿನಗೆ ಗೊತ್ತಾ?
ಕುತಂತ್ರವೇ? ಅದೇನು ಗೌಡ್ರೆ?
ನಿನಗೆ ತಿಳಿದ ಹಾಗೆ ನಿಮ್ಮ ಅಣ್ಣ ನಿಮ್ಮ ಸರ್ವ ಆಸ್ತನ್ನು ಸಮರ್ಥನಿಗೆ ಹಚ್ಚಬೇಕೆಂದು ತೀರ್ಮಾನಿಸಿದ್ದಾನೆ.
ಗೌಡ್ರೆ, ಅವನು ಕೂಡ ನಮ್ಮ ಅಣ್ಣನಲ್ಲವೇ?
ಲೇ ಹುಚ್ಚಪ್ಪ, ಕೇಳಲಿ, ಅವನೇ ನೀನು ಒಳ ಹುಟ್ಟಿ ಆನನ ಲೇಪ್ಪ.
ಏ ಕಂತ್ರಿ,
ಸರ್ದಾರ್, ಸಮಾಧಾನ ಮಾಡಿಕೋ, ಆ ಹೇಳುವ ಮಾತು ಸತ್ಯ ಇದೆ.
ಹಂಗಾದ್ರ ಅವ ಯಾರ? ಅವನ ತಂದೆ ತಾಯಿ ಯಾರ? ಎಲ್ಲಿಂದ ಬಂದವ?
ಅದನ್ನು ನನಗೆ ಸಮಯ ಬಂದಾಗ ತಿಳಿಸಿ ಹೇಳುತ್ತೇನೆ. ಮೊದಲು ಆಸ್ತಿ ಪತ್ರ ನಿನ್ನ ಕೈವಶ ಮಾಡಿಕೋ. ಮಾಡಿಕೊಂಡ ಮೇಲೆ ಹತ್ತಳು ಬೇರೆ ತಂಗಿ ಅಂದರೆ ನನ್ನ ತಂಗಿ ನಿನ್ನ ಸತಿಯಾಗೋಳು. ಅಷ್ಟೇ ಅಲ್ಲ, ನನ್ನ ಕಾರ್ಖಾನೆಯಲ್ಲಿ ಒಂದು ಕಡೆ ಕೆಲಸ ಸಿಗುತ್ತಿದ್ದೀನಿ. ಇಡೀ ನನ್ನ ಐಶ್ವರ್ಯಕ್ಕೆ ನೀನೇ ಅಧಿಪತಿ.
ಗೌಡ್ರೆ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನನ್ನ ಅಣ್ಣಂದ್ರಿಗೆ ನಾನು ಮೋಸ ಮಾಡಿದಂತಾಗುತ್ತದೆ.
ಸಿರದಾರ್, ಜೀವನದ ಮೇಲೆ ಮೋಸ, ಅನ್ಯಾಯ, ವಂಚನೆ, ದ್ರೋಹ, ಅತ್ಯಾಚಾರ ಇನ್ನೂ ಹಲವಾರು ಕಾರ್ಯಗಳನ್ನು ಮಾಡಿದರೆ ಮುಂದುವರೆಯಲು ಸಾಧ್ಯ. ಇನ್ನೂ ಸಮಯ ಇದೆ, ಆಲೋಚನೆ ಮಾಡಿ ನೋಡು.
ನೋಡಪ್ಪ ಸಿರಿದಾರ, ನಿನ್ನ ಒಳ್ಳೇದಕ್ಕ ಹೇಳ್ತೀವಿ. ನಮ್ಮ ಅಮ್ಮ ಅವ್ರ ಮದ್ವಿ ಆದ್ರ ಈ ಅರಮನೆಗೆ ಅಧಿಪತಿ ನೀನು ಅಷ್ಟೇ ಅಲ್ಲದ ನಮ್ ಫ್ಯಾಕ್ಟ್ರಿ ಅಂಗಡಿ ನೀನು, ಕೆಳಗಾಸು ಅಂಗಡಿಯು ನೀನು, ಮ್ಯಾಗ ಹೊತ್ತಗೋ ಚಾದರು ನೀನ. ನೋಡಿ ವಿಚಾರ ಮಾಡಿ ನಿರ್ಧಾರಕ್ಕೆ ಬಾರಪ್ಪ ತಮ್ಮ.
ಕಂತ್ರಿ ಅವರೇ, ನೀವು ಹೇಳುವ ಮಾತಿನಲ್ಲಿಯೂ ಒಂದು ಅರ್ಥವಿದೆ.
ಕರೆ ಐತ್ಲಿ ತಮ್ಮ, ನಮ್ಮ ಗೌರ ಆಸೆ ನಿನ್ನ ದೊಡ್ಡ ಮನುಷ್ಯನಾಗಿ ಮಾಡ್ಬೇಕಂತ ಅದು ನಿನಗೆ ಗೊತ್ತಿದ್ದ ಮಾತೈತಿ. ನೋಡಿ ವಿಚಾರ ಮಾಡಿ ತಿಳ್ಕೊಂಡ ನೋಡು, ತಿಳ್ಕೊಂಡ್ಬಿಡಪ್ಪ.
ಕಂತ್ರಿ ಅವರೇ, ನೀವು ಹೇಳುವ ಮಾತು ಕೂಡ ನಿಜವಿದೆ. ಆದ್ರೆ ಇದಕ್ಕೆ.
ನಿಮ್ಮ ಗೌಡ್ರು ಒಪ್ಪಬೇಕಲ್ಲ.
ಇದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ನಾನು ಹೇಳಿದಾಗ ಕೇಳಿದ್ರೆ ಅಷ್ಟೇ ಸಾಕು ನೀನು.
ಆಯ್ತು ಗೌಡ್ರೆ, ನಿಮ್ಮ ಇಚ್ಛೆಯಂತೆ ಆಗಲಿ, ನಾನಿನ್ನು ಬರ್ತೇನೆ.
ಹೋಗು ಸರ್ದಾರ್, ಹೋಗು. ಇಡೀ ನಿನ್ನ ಸಂಸಾರ ನಿನ್ನಿಂದಲೇ ಹಾಳಾಗತ್ತನ್ನೋದು ನಿನಗೇನು ಗೊತ್ತು? ತಂತ್ರಿ, ಇದು ಇರಲಿ. ಇವತ್ತು ಸುಮತವಾದ ಕೋಟಿಗೆ ಹುಲಿ ಬರ್ತಾ ಇದೆ, ಹೂವಿನ ಮಾಲೆ ವ್ಯವಸ್ಥೆ ಮಾಡು.
ಆತ್ರಿ ಗೌಡ್ರ, ಈ ಬಟ್ಟಿಲೆ ಅಗಲ ಮಾಡು ಮೊಬೈಲ್ ನನಗೆ ತಿಳಿಯಂಗಿಲ್ಲ ನೋಡ್ರಿ ಗೌಡ್ರ. ಈ ಬಟ್ಟಿಲೆ ಅಗಲ ಮಾಡು ಮೊಬೈಲ್ ನಂಗೆ ತಿಳಿಯಂಗಿಲ್ಲ ನೋಡ್ರಿ ಅಪ್ಪ. ಹಲೋ ಹಲೋ ಹಲೋ, ಹಂಗಾದ್ರೆ ತಳಗಿಡ್ಲಿ ಮಗನ. ಯಪ್ಪ ಗಾತಾತ್ರಿ, ಯಪ್ಪ ಗಾತಾತ.
ಏನಂದ ಮೊದಲು ಹೇಳೋ ಕಂತ್ರಿ?
ಆ ಸಮರ್ಥ ನಮ್ಮ ಪಂದ್ಯವನ್ನು ಸೋಲಿಸಿ ಅವನ ಜೈಶಾಲಾಗ್ಯಾನಂತ ನೋಡ್ರಿ ಯಪ್ಪ, ಅವ ಜೈಶಾಲಾಗ್ಯಾನಂತ.
ಕಂತ್ರಿ, ನಮ್ಮ ಕಬಡ್ಡಿ ತಂಡದಲ್ಲೆಲ್ಲರೂ ಆನೆ ಹಾಕಿದ್ದಾರೆ. ಅಂತದರಲ್ಲಿ ಆ ಹಿರಿಬೇನಂತ ಮಕ್ಕಳು ನಮ್ಮ ತಂಡವನ್ನು ಸೋಲಿಸಿದ್ರೆ ಅದು ಹೇಗೆ ಸಾಧ್ಯ?
ಆ ಸಮರ್ಥ ಮೊದಲಿಂದ್ರ ಕಾಣೈತ್ರಿ ಅಪ್ಪ. ಸೋಲಿಸಿ ಅವನ ಜೈಶಾಲಾಗ್ಯಾನಂತ ನೋಡ್ರಿ ಅಪ್ಪ.
ಕಂತ್ರಿ, ಆ ಏನು ತಬೇದ ಬಡ್ಡಿ ಮಗ?
ಏ ಹಂದಿ ಅಂತ ಮಗನ, ನಮ್ಮನ್ನ ಸೋಲ್ಸಾಕ ನಿಮ್ಮ ಜೀವ ಇರೋ ತನಕ ಆಗುದಿಲ್ಲ. ಆ ನಿಮ್ಮನ್ನ ಕಳ್ಸ್ಯಾನಲ್ಲ ಆ ಗೌಡನ್ನು ಕರ್ಕೊಂಬರ್ರಿ, ಅವನು ಒಂದು ಕೈ ನೋಡೇ ಬಿಡ್ತೀನಿ ಅಂದಾನಂತ್ರಿ ಅಪ್ಪ. ಆ ಬಡಪಾಯಿ ತಮ್ಮ ಸಮರ್ಥ.
ಕಂತ್ರಿ, ಆ ನನ್ನ ಮಗ ನನಗೆ ಎದುರಿಷ್ಟು ಕೊಡುವಂತ ಮುಂದುವರೆದನೆ ಆ ಬಡೆ ಪುಣ್ಯ. ಇರಲಿ ಕಂತ್ರಿ, ಇರಲಿ. ಬೇಸಿಗೆಯಲ್ಲಿ ಎಳೆಯುವುದಕ್ಕಲ್ಲಿ ಮಳೆಗಾಲದಲ್ಲಿ ಕಿತ್ತಿಸಿದ್ರಾಯ್ತು.
ನಮಸ್ಕಾರ ಜಮೀನ್ದಾರ್ ಪ್ರಶಾಂತ್ ಗೌಡರಿಗೆ.
ಬಾ ಸರ್ದಾರ್ ಬಾ. ನಾನು ಹೇಳಿದ ಕೆಲಸ ಏನಾಯ್ತು?
ಬೇಲಪರಿಗೆ ಸಾಕಷ್ಟು ಮಳೆಯಾದರೆ ನಾಶವಾಗುತ್ತದೆ, ಗಂಡನಿದ್ದರೆ ಮೊಂಡಿ ಆಗುತ್ತಾಳೆ. ಈ ನಿಮ್ಮ ಬುದ್ಧಿ ಚಾತುರ್ಯಕ್ಕೆ ರಾಜಕೀಯದಿಂದ ಹಿಡಿದು ಸರ್ಕಾರಿ ಕೆಲಸವರೆಗೂ ನಿಮ್ಮ ಆಡಳಿತ ಇರುವಾಗ ನಮ್ಮ ಕೆಲಸ ನಂಬರ್ 1 ಆದ್ರಿ. ಒಂದೇ ಒಂದು ವೈರಿಯಾಗಿ ನಿಂತಿದೆ.
ನಾಗೇಂದ್ರ, ಇಡೀ ತೆಗೆತ್ತವನೇ ಬುಗುರಿಯಾದ ಆಟ ಆಡಿಸುವ ಈ ಪ್ರಶಾಂತ ಗೌಡನಿಗೆ ವೈರೇ. ಸಿಹಿ ಸಿಹಿ.
ಆ ದ್ಯಾವರಿ ಹೇಳು, ಅವರ ಶಿರವನ್ನು ಕಡಿದು ಬಾಗಿಲಿಗೆ ತೋರಣ ಕಟ್ಟುವೆ.
ಮತ್ತಾರು ಅಲ್ಲ ಗೌಡ್ರೆ, ಆ ಬಡಬಿಕಾಯಿ ಧರ್ಮ್ಯ ಈ ತಿಂಗಳ ಬೋನಸ್ ಮತ್ತು ಜಾಸ್ತಿ ಸಂಬಳ ಕೊಡಬೇಕೆಂದು ಕಾರ್ಖಾನೆಗೆ ಮುತ್ತಿಗೆ ಹಾಕಿದ್ದಾನೆ. ಅದು ಕಾರ್ಮಿಕರ ಜೊತೆ ಸೇರಿ.
ಎಲ್ಲ ಬಡಪಾಯಿ ನನ್ನ ಮಕ್ಕಳ, ಕೆಲಸವಿಲ್ಲದ ಅರ್ಧಾಡ್ತೀರಿ ನಮ್ಮ ಚಿಕ್ಕನಂದಿ ಊರಾಗ. ಕೆಲಸ ಕೊಟ್ಟಿದ ತಪ್ಪಾತ ನಿಮಗ.
ಲೇ ಸಂಗ್ಯಾ, ಬೇಗ ಬನ್ನಿ.
ನಿಮ್ಮ ಕೆಲಸಕ್ಕೆ ಅಡ್ಡಿಯಾದ ಆ ಕೊಳ್ಳೆ ತಾಯಿ ಗರ್ಭದಲ್ಲಿ ಅಡಗಿದ್ರ ಸರಿ, ಅವನ ಶಿರ ಕಡಿದು ನಿಮ್ಮ ಪಾದದಲ್ಲಿ.
ಸಂಘ, ತಕ್ಷಣ ನಮ್ಮ ಪೇಟೆಗೆ ಹೋಗು. ಅಲ್ಲಿದ್ದವರನ್ನು ಹೊಡೆದು ಬಡಿದು ಕಳಿಸು. ಬೇರೆ ಕಾರ್ಮಿಕರನ್ನ ತಂದರಾಯ್ತು. ಕಣ್ಣ ಮುಚ್ಚಿ ಕಣ್ಣು ತೆಗೆದ್ರೆ ಗೊತ್ತಾಗುದು ಈ ಪ್ರಶಾಂತ ಗೌಡನ ಮಹಿಮೆ.
ಆಯ್ತು ಮನೆ, ಬರ್ತೆ, ಮತ್ತೆ ಬಂದೇ ಬರ್ತೀನಿ.
ಕಂತ್ರಿ, ಮುಂದುವರ್ಸ ನನ್ನ ಕಂತ್ರಿ ಬುದ್ಧಿವನು.
ಗೌಡ್ರ, ನೀವ್ಯಾಕೆ ಚಿಂತೆ ಮಾಡ್ತೀರಿ ಅಪ್ಪ? ನಾಗೇಂದ್ರಪ್ಪಾರ, ಒಂದೆರಡು ಟ್ರಕ್ ಮಾಡ್ರಿ, ಗೋಕಾಕ್ ಮುನ್ಸಿಪಾಲ್ಟಿಗೆ ಹೋಗೋಣ್ರಿ. ಅಲ್ಲಿ ರಗಡ ಮಂದಿ ಅದಾರ್ರಿ, ಪಿರಿ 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 ಕೆಲಸ ಇಲ್ಲ ಅಡ್ಡಾಡಕತ್ತಾರ್ರಿ. ಅವ್ರು ಕರ್ಕೊಂಡ್ ಬಂದ್ರಿ ನಮ್ ಫ್ಯಾಕ್ಟ್ರಿಯಾಗ ಕೆಲಸ ಕೊಟ್ಟು ಬಿಡ್ರಿ ಅಂತ. ನಾವ್ ಇರ್ಲಿಕ್ಕಂದ್ರ ಆ ಮಕ್ಳು ಫ್ಯಾಕ್ಟ್ರಿ ಮುಸ್ತೈತೆ ಅಂತ ತಿಳಿದಾರ್ರಿ ಅಪ್ಪ. ಇನ್ ಮ್ಯಾಲ ಸಂಬಳಾನು ಇಲ್ಲ, ಸುಂಬಳಾನು ಇಲ್ಲ, ಉಪವಾಸ ಬಿದ್ದು ಸಾಯಲ್ ನನ್ನ ಮಕ್ಕಳು.
ಕಂತ್ರಿ, ಮುಂದೆ ಮಾತಾಡ್ತದೆ ಹೋಗು. ಆ ದರಿಮನನ್ನು ಕರೆದುಕೊಂಡು ಬಾ.
ಸಾವ್ಕಾರ, ಮಾತಿನ ಗೊತ್ತಿಲ್ದಾಗ ಧರ್ಮಣ್ಣ ಬಂದ್ ನೋಡ್ರಿ.
ನಮಸ್ಕಾರ ಗೌಡ್ರಿಗೆ.
ಬಾ ಧರ್ಮನ ಬಾ. ನಿನ್ನ ತಮ್ಮ ಕಬಡ್ಡಿಯಲ್ಲಿ ಕೆಟ್ಟ ವಿಷಯ ಯಾಕೆ ಬಂದು ಅಥವಾ ಒಂದು ಕೈ ತೋರ್ಸಾಕ ಬಂದಿದ?
ಯಾಕಲೇ ಗೌಡ, ಯಾಕಲೇ ಧರ್ಮ್ಯ, ಎಷ್ಟೊಂದು ಸೊಕ್ಕಿನ ಮಾತನಾಡ್ತೀವೋ ಮಗನೇ? ನಮ್ಮ ಗೌಡರಿಗೆ ಏಕವಚನ ಮಾತನಾಡ್ತೀವಲ್ಲ, ಯಾಕೆ ಮರೆತು ಹೋಯ್ತಾ ನಮಗೆ ಕೊಡಬೇಕಾದ ಸಾಲದ ಸಮಯ?
ಯಾಕೋ ತಮ್ಮ ಧರ್ಮನ, ಹುಲಿ ಅಂತ ತಮ್ಮನಿರುವಾಗ ನಮ್ಮ ಗೌಡ್ರು ಏನ್ ಮಾಡ್ತಾರ ಅಂತ ತಿಳಿದೇನಿ?
ಕಂತ್ರಿಯವ್ರೇ, ಹಾಗೆನ್ನಬೇಡಿ. ಈ ಸಲ ಮಳೆ ರಾಯನ ಕೃಪೆಯಿಂದ ಜೋಳವು ಎದೆ ಎತ್ತರ ಬೆಳೆದು ನಿಂತಿದೆ. ಅದು ಬಂದ ನಂತರ ನಿಮ್ಮ ಸಾಲವನ್ನು ಆದಷ್ಟು ಬೇಗನೆ ತೀರಿಸುತ್ತೇನೆ.
ಏ ಧರ್ಮ್ಯ, ಸಾಲ ತೆಗೆದುಕೊಂಡು ಹೋಗಾತಾಯ್ತು. ಸಾಲ ಕೊಡುವಾಗ.
ಅದ ಇಲ್ಲನು ಎಣ್ಣೆ ಕಾಯ್ದಕ್ಕೆ ನನಗೆ ಸಮಯ ಇಲ್ಲ, ಬೇಗ ಕೊಡು ನನ್ನ ಹಣವನ್ನು.
ತಮ್ಮ ಧರ್ಮನ, ನಿನಗಂತೂ ಸಾಲ ತೀರ್ಸಕ್ ಆಗೋದಿಲ್ಲ. ಕ್ವಾನನಿಗತೆ ತಿರ್ಗಾಡತಾನಲ್ಲ ಆ ನಿಮ್ಮ ತಮ್ಮ ಸಮರ್ಥ, ಅವನ ತಂದು ನಮ್ಮ ಮನ್ಯಾಗ ಜೀತ ಕೆಟ್ಟು ಬಿಡುವಪ್ಪ. ನಿನ್ನ ಸಾಲಾನು ಕೇಳುದಿಲ್ಲ, ನಿಮ್ಮ ಮನೆಗೂ ಬರುದಿಲ್ಲಪ್ಪ ನಾವು.
ಬೇಕಾದ್ರೆ ನಾಲಿಗೆ ಬಿಗಿ ಹಿಡಿದು ಮಾತನಾಡೋಣ. ಬೇಕಾದ್ರೆ ನಾನು ಜೀತಗರು ಸಾಲ ನಿಮ್ಮ ತೀರಿಸುತ್ತಾನ, ಆದ್ರೆ ನನ್ನ ತಮ್ಮ ಈ ಜನ್ಮದಾಗ ಸಾಧ್ಯ ಇಲ್ಲ.
ಲೇ ಧರ್ಮ್ಯ, ಹಾಗಾದರೆ ನೀನು ದಿನನಿತ್ಯ ಹೋರಾಟ ನಡೆಸುತ್ತಿರುವ ಕಳಸಾ ಬಂಡೂರಿ ಯೋಜನೆಯನ್ನು ಎಂದಿಗೆ ಕೈ ಬಿಡು.
ಕೆಟ್ಟ ಕುಲದ ಕೊಳ್ಳಿ, ಈ ಶ್ರೀಮಂತರ ಎಂಜಲ ತಿಂದು ಬದುಕುವ ನಾಯಿ ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರೆ ಆರು ಜಿಲ್ಲೆಯ ರೈತರ ಒಗ್ಗಟ್ಟು ನನಗಿರುವಾಗ ನನಗೆಷ್ಟು ಸೊಕ್ಕಿರಬೇಕು?
ತಮ್ಮ ಧರ್ಮನ, ಸುಮ್ನೆ ಯಾಕೆ ಗುದ್ದಾಡ್ ಗುದ್ದಿ ಆಸ್ಪತ್ರೆ ಹೂ ಅಂದ್ಬಿಡುವಪ್ಪ.
ಏಸಿಗೆ ಕೂಡ ಈ ಎಂದು ಬಾಯಿ ಹಾಕುವ ನಾಯಿ ನೀನು. ನೀನು ನನಗೆ ಬುದ್ಧಿ ಮಾತು ಹೇಳ ಬರಬೇಡ.
ಲೇ ಧರ್ಮ, ಇದಕ್ಕೂ ನೀವು ಒಪ್ಪಲಿದ್ದರೆ ಚಂದುಳಿಯಾದ ಚಲುವ ನಿನ್ನ ಹೆಂಡತಿಯನ್ನು ಒಂದೇ ಒಂದು ಸಾರಿ ಕಳಿಸಿಕೊಡು ಈ ನನ್ನ ಅರಮನೆಗೆ.
ಏನು ಏನು ಅಂದಲ್ಲ, ನಮ್ಮ ಅತ್ತಿಗೆನ ನಿನ್ನ ಮನೆಗೆ ಹಚ್ಕೊಡ್ಬೇಕಾ? ನಾನು ಹೇಳ್ತೀನಿ ಕೇಳ ಮಗಳ, ನಿನ್ನ ಒಮ್ಮೆ ನಿನ್ನ ತಂಗಿಯನ್ನು 5 ನಿಮಿಷ ಮೈ ಮುಟ್ಟಿ ಬಿಡ್ತೀನಿ ಮಗಳ. ಏನಂತ ಏನಕ್ಕ?
ಇವನೆಲ್ಲ ನಿನ್ನ ಎದುರಿಗೆ ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಇವನ ತಾಯಿ ಇವನನ್ನ ಯಾವ ರಕ್ತಕ್ಕಾದ್ರೂ ಹೆತ್ತಿರ್ಬೇಕು.
ಕನ್ನಡದ ವೀರ ಗಂಡುಗಲಿ ಪುತ್ರನ ರಕ್ತಕ್ಕೆ ಹತ್ತಿದ್ದಾಳೆ.
ಲೇ ತಮ್ಮ ಸಮರ್ಥ, ಏನ್ ತಪ್ಪಾಗೈತೆ ಅಂತ ತಪ್ಪು ಆಟ ಚಿಟ್ಟಿಗೆ ಬರ್ತೀಯಪ್ಪ.
ಯಾಕಂದ್ರೆ ವೀರ ಜನ ತಲೆ ಹಾಕಿರ ಮಗ, ನೀನು ಉಳಿಯೋದಿಲ್ಲ, ನಿನ್ನ ತಲೆನೂ ಉಳಿಯೋದಿಲ್ಲ.
ನೋಡ್ ತಮ್ಮ ಸಮರ್ಥ, ನಮ್ಮ ಗೌಡ್ರ ಬಗ್ಗೆ ನಿನಗೆ ಇನ್ನೂ ತಿಳಿದಿಲ್ಲಪ್ಪ.
ಯಾಕಂದ್ರೆ ನಿಮ್ಮ ಸಾಹುಕಾರ ಬಗ್ಗೆ ತಿಳಿದುಕೊಳ್ಳಕ ಅವನೇನು ಶ್ರೀರಾಮನ ಹಾಗೆ ಕಾಡಿಗೆ ಹೋದರೆ ಇಲ್ಲ, ಶಿವನಂತ ವಿಷ ಕೊಡದೆ ಈ ಬಂಡ ಶ್ರೀಮಂತ ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಮಾಡಿ ಎಷ್ಟೋ ಜನರನ್ನು ಬಲಿ ತೆಗೆದುಕೊಂಡಿದ್ದಾನೆ. ಈ ನಮ್ಮ ಸುಂದರವಾದ ಭಾರತ ದೇಶವನ್ನು ಬಡತನ ದೇಶವನ್ನಾಗಿ ಮಾಡಿದವರು ನಿಮ್ಮಂತವರೇ, ನಿಮ್ಮಂತ ಕೆಟ್ಟ ಸಿದ್ಧಾಂತಗಳು.
ದ್ವಾರ ಕಟ್ಟಿದಾಗಲೇ ಈ ನಮ್ಮ ಕನ್ನಡ ಕುಲಕೋಟಿಗೆ ನೆಮ್ಮದಿ.
ನೆಮ್ಮದಿ ಯಾರ್ದು ಇಡೀ ಮೂರ್ಖ, ಇಡೀ ನಿನ್ನ ಕನ್ನಡ ಕುಲಕೋಟೆ ಬಗ್ಗೆ ಹೇಳುವೆ ಕೇಳು. ವ್ಯಾಪಾರಕ್ಕೆ ಬಂದ ಬ್ರಿಟಿಷರಿಗೆ ಸ್ಥಾನ ಕೊಟ್ಟರು ಅವರೇ ಈ ನನ್ನ ಜನರು. ನೂರಾರು ವರ್ಷ ಅವರ ಕಾಲಡಿಯಲ್ಲಿ ಬಿದ್ದು ನರಳಾಡಿದ್ದರು ಅವರೇ ಈ ನನ್ನ ಜನರು. ಹಾಗೆಲ್ಲ ಈ ನಿನ್ನ ಪಾರ್ತೆ.
ಲೇ ಸಮರ್ಥ, ಇಡೀ ದೇಶವನ್ನೇ ಎರಡು ವಿಭಾಗ ಮಾಡಿ ಪಾಕಿಸ್ತಾನ ಎಂದು ನಾಮಕರಣ ಮಾಡುವಾಗ ಎಲ್ಲಿ ಹೋಯ್ತೋ ನಿನ್ನ ಗಂಡದೆ?
ಏ ಕತ್ತೆ ಬಡವ, ತುತ್ತು ಕೂಳಿಗಾಗಿ ಪರದಾಡೋನು ನೀನು. ನನ್ನಣ್ಣ ಇಡೀ ರಾಜ್ಯಕ್ಕೆ ಕೋಟೆ ಅಂತಿದ್ದಾನೆ ಅಂದಾಗ ನಮ್ಮಣ್ಣನ ಬಂಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಇಷ್ಟೆಲ್ಲ ಮಾತಾಡ್ತಿದೆ ನಿಮ್ಮ ಅಪ್ಪನ ಮನೆ ಅಂತ ತಿಳ್ಕೊಂಡಿದ್ಯೇನೋ? ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಓಹೋ, ಶ್ರೀಮಂತರ ಮನೆಯ ಹೂವು ಬೆಳಗಿನ ಜಾವಕ್ಕೆ ಅರುತ್ತದೆ ಎಂದು ತಿಳಿದಿದ್ದೆ. ಈಗ ಕತ್ತಲನ್ನು ಹೋಗ್ತದೆ ಅಂದ್ರೆ ನನಗೆ ನಗು ಬರ್ತದೆ. ನಿನ್ನಂತ ಹೆಣ್ಣಿಗೆ ಏನು ಗೊತ್ತು ಬಡವರ ಗೋಳು? ಜಾಜಿಯ ಮರ ಎಷ್ಟು ಸುಂದರವಾಗಿ ಬೆಳೆದರೇನು ಫಲವಿಲ್ಲ. ಅದೇ ಹಾಗೆ ನೀನು ಅರ್ಧಂಬರ್ಧ ಬಟ್ಟೆ ತೊಟ್ಟು ತಿರುಗೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಿನಗೆ. ಹೊಲಸು ಹೆಣ್ಣು.
ನಾನಂದ್ರೇನು, ನನ್ನ ಶ್ರೀಮಂತಿಕೆ ಅಂದ್ರೆ ಏನು? ನಾನು ಕಾಲಲ್ಲಿ ಚಪ್ಪಲಿ ಬಲಿ ಬರಲಿಲ್ಲ ನೀನು.
ಮುಚ್ಚು ಬಾಯ್. ಹಣ ಬೀದಿರ ಸೂಳೆ ಬೇಕಾದ್ರೂ ಗಳಿಸ್ತಾಳ. ಹಣ ಮನೆಯಿಂದ ತುಂಬಿ ತಿಳ್ಕೊಟ್ರು ಈ ನಿಮ್ಮ ಸಾಮ್ರಾಜ್ಯವು ಕೂಡ ಕಾಲಪಾದಗಳು ಕಮ್ಮಿ ಅಲ್ಲ.
ಲೇ ಮಗನೇ ಸಮರ್, ತಾಳು ಮಗನೇ ತಾಳು. ಪರಮ ಭಾಗ್ಯಶ್ರೀ ಆ ಬಂದು ಕಣು ಒಂದೇ ಏಟಿಗೆ ಹಾರಿ ಹೋಗ್ರಿ ಇವನ ಪ್ರಾಣ ಪಕ್ಷಿ.
ತಗೋಣ ಬಂದಕ್ಕು. ಹದ್ದು ನಾಯಿ ನರಿಗಳು ತಿಂದು ದಾಹ ತೀರ್ಸ್ಕೊಳ್ಳಿ ಇವನ ಕೊಬ್ಬಿನ ದೇಹನ. ತೆಗೆದುಕೊ ಬಂದು ಆರ್ಸವನಿಗೆ ಗುಂಡನ್ನ.
ಹಾಗಾದ್ರೆ ತಾಯಿಲ್ಲ ಬಂದು ಕಣು. ಲೇ ಸಮರ್ಥ, ಮುಗಿಯಿತು ನಿನ್ನ ಆಯುಷ್ಯ.
ಬೇಡ ಗೌಡ್ರೆ, ಬೇಡ. ನನ್ನ ತಮ್ಮ ಮೊದಲೇ ಕೋಪಿಷ್ಟ. ಕೋಪದಲ್ಲಿ ನಿಮಗೆ ಏನೋ ದುಡುಕಿ ಮಾತನಾಡಿದ್ದೇನೆ. ಅವನಿಗೆ ಕೊಡೋ ಕಷ್ಟವನ್ನು ನನಗೆ ಕೊಡಿ ಗೌಡ್ರೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಅಣ್ಣ, ಏನನ್ನ ಇಂಥ ಲುಚ್ಚ ಶ್ರೀಮಂತರ ಕಾಲು ಹಿಡಿದು ನಿನ್ನ ಕೈ ಕೆಸರಿನಲ್ಲಿ ಕೆಡವಂತಾಗುತ್ತದ?
ಮುಚ್ಚು ಬಾಯಿ ಕತ್ತೆ. ಹಾಗೆಲ್ಲ ಶ್ರೀಮಂತರಿಗೆ ಮಾತನಾಡಬಾರದು. ಬಡವರ ಸಿಟ್ಟು ದೌಡಿಗೆ ಮೂಲ ಎಂಬ ಗಾದೆ ಇದೆ. ನಾ ಎಲ್ಲ ವಿಚಾರಿಸ್ಕೊಂಡು ಬರ್ತೇನೋ, ನೀ ಸುಮ್ಮನೆ ಮನೆಗೆ ನಡಿ.
ಅಂದ್ರೆ ಏನನ್ನ ನಿನ್ನ ಮಾತಿನ ಅರ್ಥ? ಇಂಥ ಲುಚ್ಚ ಶ್ರೀಮಂತರು ಹೇಳಿದ ಹಾಗೆ ಕೇಳ ಇವರ ಮನೆಯ ಬಾಗಿಲಲ್ಲಿ ನಾಯಿ ಹಾಗೆ ನಿಲ್ಲುವಂತೀಯ? ಇದೇ ರೀತಿ ಆದ್ರ ಮುಂದೆ ದಿನ ನಮ್ಮ ಮನೆಗೆ ಕಣ್ಣು ಹಾಕುತ್ತಾರೆ ಈ ಬಂಡ ಶ್ರೀಮಂತರು.
ಏ ಸಮರ್ಥ, ಮುಂದೆ ಮಾತಾಡಿದ್ರೆ ನಿನ್ನ ಅಣ್ಣನ ಆಣೆ ಆಗಿತ್ತು, ಸುಮ್ಮನೆ ಮೇಲೆ ನಡಿ.
ಅಣ್ಣ, ಎಂತ ಮಾತನಾಡಿ ಅಣ್ಣ ನೀನು, ಎಂತ ಮಾತನಾಡಿ. ಬಡವನಿದ್ದರು ಯಾರ ಹತ್ರ ಕೈ ಚಾಚಿರಲಿಲ್ಲ ನೀನು, ಯಾರ ಹತ್ರನೂ ಕೈ ಚಾಚಿರಲಿಲ್ಲ. ನೀವಿಂತ ಶ್ರೀಮಂತರಿಂದಲೇ ಹೀಗೆ ಮಾತನಾಡ್ತಿರುವೆ. ಲೇ ಗೌಡ, ನಮ್ಮ ಅಣ್ಣನಿಗೇನಾದ್ರೂ ಆದ್ರ, ಒಂದು ಕೂದೆಷ್ಟು ಕೊಂಕಾದ್ರ ನಿಮ್ಮನ್ನು ಹಾರಿಸಿ ಬಿಡಾರೆ ಮಗನೇ. ತಲೆ ಹೋದ್ರ ತಲೆ ಬಾಗಲ್ಲ ಈ ಸಮರ್ಥ. ಅಣ್ಣ, ನಾನಿನ್ನು ಬರ್ತೇನೆ.
ಗದ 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 ಗುಡುಗು ಸುಭದ್ರ, ಗುಡು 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 ಗುಡುಗು ಸುಭದ್ರ, ವೀರಭದ್ರ ವೀರಭದ್ರ.
ಗೌಡ್ರಿ, ನನ್ನ ತಮ್ಮ ತಿಳಿಯದೆ ಏನೋ ತಪ್ಪು ಮಾಡಿದ್ದಾನೆ, ಅದನ್ನು ದೊಡ್ಡದು ಮಾಡಬೇಡಿ ಗೌಡ್ರಿ.
ಆಯ್ತು ಧರ್ಮಣ, ನೀನು ಇಷ್ಟೊಂದು ಬೇಡಿಕೊಳ್ತೇವೆ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ಅವನ ಹೆಣವನ್ನು ನಾಯಿ ನರಿ ತಿಂದು ದಹ ತೀರಿಸಿಕೊಳ್ಳುತ್ತಿತ್ತು. ಹಾ ಸರ್, ಹಾ ಸಾಲ.
ಗೌಡ್ರಿ, ನನಗೂ ಇನ್ನೂ ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮ್ಮ ಸಾಲವನ್ನು ಆದಷ್ಟು ಬೇಗನೆ ತೀರಿಸುತ್ತೇನೆ.
ಆಯ್ತು, ನಿನ್ನ ಮಾತಿಗೊಂದು ಇಷ್ಟು ಕಾಲಾವಕಾಶ ಕೊಡುತ್ತೇನೆ. ಆದರೆ ಕೊಟ್ಟ ಸಮಯ ಮೀರಿದರೆ ಇದರ ಪರಿಣಾಮ ಬೇರೆಗಿರ್ತದೆ. ಲೇಖಂತ್ರಿ,
ಹೇಳ್ರಿ ದಣ್ಯರ.
ಒಂದು ಸಹಿ ಮಾಡಿಸ್ಕೋ.
ಆಯ್ತ್ರಿ ಗೌಡ್ರ.
ಬಾ ಬಾ.
ಏನ್ ಒಬ್ಬ ತಮ್ಮ ಕೈಯಾಗ ಗಿರಿನ ಕಾಣುವಲ್ಲ, ಕೈ ಕೆಲಸ ಏನು ಬಾಳ ಕೊಡ್ತೇನೆ ಯಾವಲ್ಲ. ಇಲ್ಲಿ ಅತ್ತ ಈಚೆ ಕಡೆ ವಾತ, ಏ ಎಲ್ಲಿ ಬಾರ ಇಲ್ಲಿ ಹೋತ. ಸಾಕ್ ಸಾಕ್.
ಆಯ್ತು ಗೌಡ್ರಿ, ನಾ ಹೋಗಿ ಬರ್ತೇನೆ.
ಅಣ್ಣ, ನೀನವನ್ನ ಸುಮ್ಮನೆ ಬಿಡಬಾರ್ದಾಗಿತ್ತು. ನಿನ್ನ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ ಇಷ್ಟೊತ್ತಿಗೆ ಅವನ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇತ್ತು.
ತಂಗಿ, ಆ ಬೇಟೆಯನ್ನು ಹೇಗೆ ಬೇಟೆ ಆಡಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ತಂಗಿ, ಮೊದಲು ಒಳಗೆ ಹೋಗು, ಒಂದು ಕಪ್ಪು ಕಾಫಿ ತೆಗೆದುಕೊಂಡು ಬಾ. ಯಾಕೋ ತಲೆ ನೋವ್ತಾ ಇದೆ.
ಸರಿ ಅಣ್ಣ, ಮಾಡ್ಕೊಂಡು ಬರ್ತೇನೆ.
ಸರ್ಪಕ್ಕೆ ಬೇಕು ಸರಸದಾಟ, ರಾಕ್ಷಸಿಗೆ ಬೇಕು ರಕ್ತದೋಕಳಿ. ಅಂತದ್ರಲ್ಲಿ ನಮ್ಮ ವಿರುದ್ಧ ಯಾವ ಲೆಕ್ಕ? ಲೇ ಸಮರ್ಥ, ನಿನ್ನ ಆಯುಷ್ಯ ಮುಗಿಯಲೇಬೇಕಲೇ.
ಗೌಡ್ರ, ಇನ್ ಮ್ಯಾಲ ಆ ಧರ್ಮ್ಯಾಗ ಹೆಂಗ ಜೀವನ ನಡೆಸ್ತಾನ ನೋಡು. ನಡ್ರಿ ಅಪ್ಪ, ಹೋಗು ನಡ್ರಿ. ಅಮ್ಮವ್ರ ಕಾಪಿ ಮಾಡ್ಯಾರಂತ. ಕಾಪಿ ಏನ್ ಬ್ಯಾಡ್ರಿ, ಒಂದ್ ಈಟ ಈಟೀಟ ಭವಾನಿ ಬಂದಾಬ್ರ ಕ್ರಾಸ್ ಹೋಗ್ರಿ. ಭವಾನಿ ಬಾರ್ನ್ಯಾಗ ಒಂದ್ ಈಟೀಟ ಈಟೀಟ ಪೆಟ್ ಹೊಡ್ಕೊಂಡಾರ ಫ್ಯಾಕ್ಟ್ರಿ ಕಡೆ ಹೋಗೋಣ ನೋಡ್ರಿ.
ಹೌದು ಕಂತ್ರಿ, ಅಲ್ಲೊಂದು ಸ್ವಲ್ಪ ವಿಚಾರ ಮಾಡಿದ್ರಾಯ್ತು, ವಿಚಾರ ಮಾಡಿದ್ರಾಯ್ತು.
ಆಯ್ತ್ರಿ ಗೌಡ್ರ, ಆಯ್ತ್ರಿ ಗೌಡ್ರ, ಹೋಗೋಣ ನಡ್ರಿ ನಾ.
ನಡೆ ಹೋಗೋಣ.
ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ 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 ತನ ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ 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 ತನ ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ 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 ಧೀಮ್.